ಪುನರ್ರಚನೆ ವಿಚಾರವಾಗಿ ವಿಜಯಪುರದಲ್ಲಿ ಸಚಿವ ಎಂಬಿ ಪಾಟೀಲ್ ಅವರು ತಮ್ಮ ಪ್ರತಿಕ್ರಿಯೆಯನ್ನು ನೀಡಿದರು. ಸಂಪುಟ ರಚನೆ, ಪುನರ್ರಚನೆ ಸಿಎಂ ಅವರ ಪರಮಾಧಿಕಾರ. ಸಿಎಂ ಹಾಗೂ ಹೈಕಮಾಂಡ್ ಯಾವಾಗ ಮಾಡ್ತೀವಿ ಅಂತಾರೆ ಆವಾಗ ಆಗುತ್ತೆ. ಸಂಪುಟ ಪುನರ್ರಚನೆ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಮುಖ್ಯಮಂತ್ರಿಗಳು ದಿನಾಂಕ 21ರಂದು ಆಲ್ಮಟ್ಟಿಗೆ ಬರಲಿದ್ದಾರೆ. ಡ್ಯಾಂಗೆ ಬಾಗಿನವನ್ನು ಅರ್ಪಿಸಲಿದ್ದಾರೆ. ಅದಕ್ಕೋಸ್ಕರ ನಾವು ತಯಾರಿಯನ್ನ ಮಾಡಿದ್ದೇವೆ. ಬಹುತೇಕ ಅವರು ಬರಬಹುದು ಎಂದರು. ಬಿಜೆಪಿಯಿಂದ ಎರಡನೇ ಪಾದಯಾತ್ರೆ ವಿಚಾರವಾಗಿ ವಿಜಯಪುರದಲ್ಲಿ ಎಂಬಿ ಪಾಟೀಲ್ ಅವರು ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದರು. ಕೊರೋನಾ ಲೂಟಿ 10,000 ಕೋಟಿ ಹಗರಣದ ಬಗ್ಗೆ ಯತ್ನಾಳ್ ಪಾದಯಾತ್ರೆಯನ್ನ ಮಾಡ್ತಿದ್ದಾರೆ. ಯತ್ನಾಳರ ಪಾದಯಾತ್ರೆಗೆ ನನ್ನ ಸ್ವಾಗತ ಎಂದು ಎಂಬಿ ಪಾಟೀಲ್ ಅವರು ಯತ್ನಾಳ್ಗೆ ಟಾಂಗನ್ನ ಕೊಟ್ಟರು. ಬಿಜೆಪಿ ಹಗರಣ ವಿರುದ್ಧ ಯತ್ನಾಳ್ ಪಾದಯಾತ್ರೆಯನ್ನ ಮಾಡಲಿ, ಹೃದಯಪೂರ್ವಕವಾಗಿ ಯತ್ನಾಳರ ಪಾದಯಾತ್ರೆಗೆ ನನ್ನ ಸ್ವಾಗತ ಇದೆ ಎಂದು ಎಂಬಿ ಪಾಟೀಲ್ ಅವರು ಹೇಳಿದರು.
ಅನೇಕ ವಿಚಾರಗಳು ಇವತ್ತು ಸಹ ಈ ಗ್ಯಾರಂಟಿಗಳ ಬಗ್ಗೆ ಬಂದಿದ್ದಾವೆ. ನಮ್ಮ ಸರ್ಕಾರ ಇವತ್ತು ಇದು ಜನರಿಗೆ ಮಾತು ಕೊಟ್ಟಂಥ 5 ಯೋಜನೆಗಳು. ಈ 5 ಯೋಜನೆಗಳನ್ನೇ ಯಾವುದೇ ಕಾಲಕ್ಕೆ ನಾವು ನಿಲ್ಲಿಸಲ್ಲ. ಇವತ್ತು ಯಥಾಸ್ಥಿತಿ ಇವತ್ತು ಸಹ 5 ಯೋಜನೆಗಳು ಇವತ್ತು ಸಹ ಮುಂದುವರಿತವೆ. ಇನ್ನು ಶ್ರೀಮಂತರಿಗೆ ಅದು ಹೋಗಬಾರ್ದು, ಇದು ಬಾರ್ದು ಅಂತ ಒಂದು ಇದೆ. ನಮ್ಮಲ್ಲಿ ದುರ್ದೈವಶಾತ್ ಇವತ್ತು ದಿವಸ 82% ಇವತ್ತು ದಿವಸ BPL card ನಮ್ಮ ರಾಜ್ಯದಾಗ ಹೊಂದಿದ್ದಾರೆ. ಅಂದ್ರೆ ಬಹುಶಃ MB Patil ಕಡೆನೂ BPL card ಇರಬೇಕು ಏನ್ರಿ. ಈ ರೀತಿ ಇವತ್ತು ದಿವಸ ಆಗಿದೆ. ಅದು ಪರಿಷ್ಕರಣೆ ಆಗಬೇಕು. BPL card ಶ್ರೀಮಂತರಿಗೆ ಕೊಡುವಂಥ ಅವಶ್ಯಕತೆ ಇಲ್ಲ. ನನಗೆ ಯಾಕೆ ಬೇಕಾಗಿದೆ ಈಗ? ನನ್ನ ಕುಟುಂಬಕ್ಕೆ ಇವತ್ತು ದಿವಸ ನೀವು ಗೃಹಲಕ್ಷ್ಮಿ ಕೊಟ್ಟರೆ ಅದು ನನಗೆ ಅವಶ್ಯಕತೆ ಇಲ್ಲ. ಸಂಗಮೇಶ್ ಬಬಲೇಶ್ವರಿಗೆ ಅವಶ್ಯಕತೆ ಅದನಪ್ಪ ಐತೆ ನಿಮಗೆ? ನೋಡಿ ಮತ್ತೆ ತಗೋತಾ ಇದ್ರೆ ಕಾಂತ ನಾಯಕ್ ನೀವು ಕ್ಯಾ ಮಾತು ತುಮಿ ಬಿ ಲೇ ರೇ ಕ್ಯಾ ನೈ ಲೇ ರೇ. ಅದಕ್ಕೆ ಅಂಥವು ಎಲ್ಲರೂ ಕೂಡ ಶ್ರೀಮಂತರಿಗೆ ಇದು ಮಾಡಿದ್ರೆ ತಪ್ಪೇನಿಲ್ಲ ಇವತ್ತು ದಿವಸ. ಅದ್ರ ಬಗ್ಗೆ ಏನಿದು ಮಾಡಕ್ಕೆ ಶ್ರೀಮಂತರಿಗೆ ಇವತ್ತೊಂದು ದಿವಸ ಗೃಹ ಜೋಶಿ, ಗೃಹಲಕ್ಷ್ಮಿ ಇದು ಅಂತೇಳಿ ಅನ್ನಭಾಗ್ಯ, ಆಮೇಲೆ ಯಾವುದು ನಿಮ್ಮ ಶಕ್ತಿ ಯೋಜನೆ, ಇದು MB Patil ಬೇಕಾ ಅಥವಾ ಯುವನಿಧಿ MB Patil ಮಗನಿಗೆ ಬೇಕಾ? ನಂದೇ ತೊಗೊಂಬಿಡ್ರಿ ನೀವು, ಬೇರೆ ಅವ್ರು ತೊಗೊಬೇಡಿ. ನನ್ನಂಥವ್ರು ಶ್ರೀಮಂತರಿಗೆ ಅದಕ್ಕೆ ಮಾರ್ಪಾಡು ಮಾಡಿದ್ರೆ ತಪ್ಪೇನಿಲ್ಲ. ಆ ಹಣ ಇವತ್ತು ದಿವಸ ಇನ್ನೂ ಮತ್ತಷ್ಟು ಅಭಿವೃದ್ಧಿಗೆ ನಾವು ಬಳಸ್ಕೊಳ್ಳೋಕ್ಕಾಗ್ತದೆ. ಅದರ ಅರ್ಥ ನಾವು ಯಾವುದೇ ಅರ್ಹ ಫಲಾನುಭವಿಗಳಿಗೆ, ಬಡವರಿಗೆ ಇವತ್ತಿನ ದಿವಸ ಈ ಗ್ಯಾರಂಟಿ ಯೋಜನೆಯನ್ನು ಯಾವುದೇ ಕಾಲಕ್ಕೂ ನಾವು ನಿಲ್ಲಿಸಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಗ್ಯಾರಂಟಿ ಯೋಜನೆಗಳು 5 ಗ್ಯಾರಂಟಿಗಳು ಮುಂದೆ ಬರೀತವೆ. ಮಾರ್ಪಾಡು ಮಾಡಬೇಕಾಗಿದ್ರು ಕೂಡ ಅದು ಮಾಡಬೇಕಂತೂ ಇನ್ನೂ ನಿರ್ಧಾರ ನಮ್ಮ ಸರ್ಕಾರದಲ್ಲಿ ಏನೂ ಕೂಡ ಆಗಿಲ್ಲ. ಅದು ಮಾಡಬೇಕಂದ್ರೂ ಕೂಡ ಬಡವರಿಗಾಗಿ ಬಿಟ್ಟು ಯಾವ ಒಬ್ಬ ಬಡವರಿಗೂ ಕೂಡ ಅದು ಒಳ್ಳೆಯದಲ್ಲ. ಶ್ರೀಮಂತರು ನಂಬಿ ಪಾಟೀಲ್ ಅಂತವ್ರಿಗೆ ಇವತ್ತು ದಿವಸ ಬದಲಾವಣೆ ಮಾಡಿದ್ರೆ ಅದು ಸೂಕ್ತ ಅಂತೇಳಿ ನಮ್ಮದು ಭಾವನೆ ಅದು. ಅದು ನನ್ನ ಭಾವನೆ ಇವತ್ತು ದಿವಸ ನನ್ನ ವೈಯಕ್ತಿಕ ಭಾವನೆ ಅದು.
ಸರ್ಕಾರದ ಮುಖ್ಯಮಂತ್ರಿಗಳು ಅದಕ್ಕೆ ಏನು ತಿಳ್ಕೊತಾರೆ ಗೊತ್ತಿಲ್ಲ ನನಗೆ. ಎಲ್ಲರಿಗೂ ಮಾಡಿಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳಿಗೆ. ಮಾರ್ಪಾಡು ಮಾಡಿದರೆ ಸೂಕ್ತ. ಅದೇ ಹಣ ಇವತ್ತು ದಿವಸ ಮತ್ತಷ್ಟು ನಮ್ಮ ರಾಜ್ಯದ ಅಭಿವೃದ್ಧಿಗೆ ಆಗ್ತದೆ. ಶ್ರೀಮಂತರಿಗೆ ನಮಗೆ ಹಾಕಬೇಕು, MB ಪಾಟೀಲ್ಗೆ ಹಾಕಬೇಕು. ನಾವು ಉಳಿದವ್ರು ಮಾತಾಡೋದಲ್ಲ. MB Patil ಅಂತವ್ರು ಶ್ರೀಮಂತರು ಯಾರಿದಾರೆ ಅಷ್ಟೇ. ಬಡವರಿಗೆ ಯಾರಿಗೂ ಕೂಡ ಒಬ್ಬನೇ ಒಬ್ಬ ಬಡವ ಇದಕ್ಕೆ ಅದನ್ನು ಇದು ಮಾಡಲಿಕ್ಕೆ ಬಯಸೋದಿಲ್ಲ.
ಪರಿಷ್ಕರಣೆ ಪ್ರಕ್ರಿಯೆ ಆರಂಭ ಇಲ್ಲ ಅಂತ.
ಅದನ್ನಿಲ್ಲ ಅಂತ ಹೇಳಿದಲ್ಲ, ಅಂಥದ್ದು ಬಂದಿಲ್ಲ ಅಂತ ಹೇಳಿದೆ ನಾನು. ಅಭಿಪ್ರಾಯ ಕೇಳಿದರೆ ನಾನು ಅಭಿಪ್ರಾಯ ಹೇಳಿದ್ದೀನಿ. ಅಂಥದ್ದು ಯಾವುದೂ ಕೂಡ ಇವತ್ತು ಸರ್ಕಾರ ಮುಂದಿಲ್ಲ. ಪರಿಷ್ಕರಣೆ ಪ್ರಸ್ತಾವನೆಗಳು ಯಾವುದೂ ಕೂಡ ಸ್ಪಷ್ಟವಾಗಿ ಹೇಳ್ತೀನಿ, ಸರ್ಕಾರ ಮುಂದೆ ಇಲ್ಲ. ಆ ಚಿಂತನೆ ಇವತ್ತು ಮಾಧ್ಯಮಗಳ ಮುಂದೆ ಜನಪ್ರತಿನಿಧಿಗಳಿಂದ ನಡೆದಿದೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಕೂಡ ಇವತ್ತು ಶ್ರೀಮಂತರಿಗೆ MB Patil ಅಂತವ್ರಿಗೆ ಅದನ್ನು ಕೊಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ಬಯಸಿದ್ರಿ. ಬಡವರಿಗೆ ಸಿಗಬೇಕು. ಇನ್ನಷ್ಟು ಬಡವರು ಯಾರಾದರೂ ಹೊರಗಡೆ ಉಳಿದಿದ್ರೆ ಆ ಬಡವರನ್ನು ಕೂಡ ಸೇರಿಸ್ಕೊಳ್ಬೇಕು ಅಂತ ಹೇಳಿ, ತಪ್ಪಾಗಿ ಏನಾದರೂ ಬಡವರು ಕುಡಿದ್ರೆ ಅವರು ಸೇರ್ಸ್ಕೊಳ್ಬೇಕಂತ ಭಾವನೆ ನಂದು.
ಸರ್, ಈಗ ಪರಿಷ್ಕೃತ ಗ್ಯಾರಂಟಿ ಯೋಜನೆ ಬಗ್ಗೆನೂ ಆಕ್ಷೇಪ ವ್ಯಕ್ತಪಡಿಸ್ತಾರೆ.
Thank you. Next, ಈಗ ಗ್ಯಾರಂಟಿ ಯೋಜನೆಗಳು ನಿಲ್ಲಲ್ಲ, ಇದು ಗ್ಯಾರಂಟಿಗಳು ಮುಂದುವರಿತವೆ. ಪರಿಷ್ಕರಣೆ ಮಾಡಬೇಕಂತ ಪ್ರಸ್ತಾವನೆ ನಮ್ಮ ಸರ್ಕಾರ ಮುಂದೆ ಇಲ್ಲ. ಆರಾದ್ರು ಚರ್ಚೆ ನಡೆದಿದೆ ಇವತ್ತು ಪರಿಷ್ಕರಣೆದೆಲ್ಲನೂ ಮಾಧ್ಯಮದಲ್ಲಿ, ಅಲ್ಲಿ ಇಲ್ಲಿ ಜನಪ್ರತಿನಿಧಿಗಳು ಅವ್ರ ಸ್ಟೇಟ್ಮೆಂಟು ಇವ್ರ ಸ್ಟೇಟ್ಮೆಂಟು. ನನ್ನ ವೈಯಕ್ತಿಕದು ಕೂಡ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಹಾಕ್ಬೇಕಪ್ಪ ಗೃಹಲಕ್ಷ್ಮಿ ಯೋಜನೆ, ಆರ್ ಅಶೋಕ್ಗೆ ಹಾಕಬೇಕು, ವಿಜೇಂದ್ರಗೆ ಹಾಕಬೇಕು, ಯಡಿಯೂರಪ್ಪನವ್ರಿಗೆ ಹಾಕಬೇಕು. ವಿರೋಧ ಮಾಡ್ತಾರೆ ಅದಕ್ಕೆ? ನಮ್ಗೆ ಯಾಕೆ ತೆಗೆದ್ರಿ ಅಂತ ಕೇಳ್ತಾರ?
ಆದ್ರೆ ಕಾಂಗ್ರೆಸ್ ಆ ಮೂಲಕ ಮತ್ತೆ ಮಕ್ಮಲ್ ಟೋಪಿ ಹಾಕ್ಲಿಕ್ಕೆ ಮುಂದಾಗಿದೆ.
ಮಕ್ಮಲ್ ಟುಪಿ ಯಾರಿಗೆ? ಬಡವ್ರಿಗೆ ಹಾಕ್ತಾ ಇಲ್ಲಲ್ಲ. ಬಡವ ಮಾರ ನಾ MB ಪಾಟೀಲಿಂದ ನಾನು ಒಂದು ಕೇಳಿಬಿಡ್ತೀನಿ ನಿಮಗೆ ಬಸವರಾಜ್, MB ಪಾಟೀಲ್ಗೆ ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. MB Patil Gruhalakshmi ಯೋಜನೆ ಇವತ್ತೊಂದು ಸಹ ನಾವು ತಗೋಬಾರ್ದು, ನಿಜವಾಗಿ ಹೇಳ್ತೀನಿ ಕೇಳಿ, ನಾವೇ ನಮ್ಮದನ್ನು ಬಿಟ್ಬಿಡ್ಬೇಕು. ಆರ ಇವತ್ತು BPL card ಆಶ್ಚರ್ಯ ಪಡ್ತೀರಿ, ಸೆಂಟ್ರಲ್ ಅವರೇಜ್ 42% ಏನೋ ಇದೆ, 82% ಇದೆ. ಅಂದ್ರೆ BPL card ಹೆಂಗಾಗಿದೆ ಅಂತ ನೀವು ಅರ್ಥ ಮಾಡ್ಕೊಂಬಿಡ್ರಿ. MB Patil ಮನ್ಯಾಗೂ BPL card ಇರ್ಬೇಕು, ನನಗೆ ಗೊತ್ತಿಲ್ಲ, ಕೇಳ್ಬೇಕಾಗಿತ್ತು ನಮ್ಮ ಮನೆಗೆ ಹೋಗಿ.
ಸರಿ ಸರ್, ಈಗ ಚುನಾವಣೆ ಸಂದರ್ಭದಲ್ಲಿ ತಾವು ಹೇಳಿದ್ದು ಏನಂತಂದ್ರೆ, ನನಗೂ ಫ್ರೀ.
ಏನು
ತಮ್ಮ ಅಭಿಪ್ರಾಯ.
ಕೂಡಲ್ ಸಂಗಮದಿಂದ ಎಲ್ಲಿ ತನ ಬಳ್ಳಾರಿ ತನ ನಮ್ಮ ಯತ್ನಾಳ್ ಅವರು ಅದೇ ಹೇಳ್ತಿರಲ್ಲ ನೀವು, ಒಳ್ಳೇದದು.
ಬಳ್ಳಾರಿ ಬಳ್ಳಾರಿ ಕೂಡಲ ಸಂಗಮದಿಂದ ಬಳ್ಳಾರಿ. ಹೌದೇ ಸರ್?
ಯತ್ನಾಳ್ ಅವರು ಮಾರಿಷಸ್ನಲ್ಲಿ 10,000 ಕೋಟಿ ರೂಪಾಯಿ ಸಲುವಾಗಿ, ಆಮೇಲೆ ಹಿಂದೆ ಗಣಿ ಲೂಟಿ ಬಳ್ಳಾರಿಗೆ ಹೋಗ್ತಾರಲ್ಲ ಅವರು ಆ ಪಕ್ಷದಲ್ಲಿ ಅದಾರ, ಈಗ ಹೊಂದಾಣಿಕೆ ಆಗಿದ್ದಾರೆ. ಯಾರು ನಿಮ್ಮ ಗಣಿ ದನಿ ಯಾರವರು, ಜನಾರ್ದನ್ ರೆಡ್ಡಿ ಅವ್ರ ವಿರುದ್ಧ ಏನ್ರಿ.
ಜನಾರ್ದನ್ ರೆಡ್ಡಿ.
ಆಮೇಲೆ 2,000 ಕೋಟಿ ಕೊರೋನಾ ಸಲುವಾಗಿ ಏನೋ ಲೂಟಿ ಆಗಿದೆ, ಅದರೆಲ್ಲವರ ಸಲುವಾಗಿ ಇವತ್ತು ಸಹ ಯತ್ನಾಳ್ ಅವರು ಇವತ್ತು ಸಹ ಏನು ಪಾದಯಾತ್ರೆ ಮಾಡಬೇಕಂತ ಉದ್ದೇಶ ಹೊಂದಿದಾರ ಏನ್ರಿ, ನಾವು ಅದನ್ನು ಸ್ವಾಗತಿಸ್ತೀವಿ.
ಅದ್ರ ಸಂಬಂಧ ಅಲ್ಲ, ಅವ್ರು ಮಾಡ್ತಾ ಇರೋದು ಕಾಂಗ್ರೆಸ್ನ ಹಗರಣಕ್ಕೆ ಸಂಬಂಧಪಟ್ಟಂಗೆ.
ವಾಲ್ಮೀಕಿ ಹಗರಣ.
ಆಯ್ತಾ, ನಮ್ಮ ಅವರು ಯತ್ನಾಳ್ ಅವರು ಆನ್ ರೆಕಾರ್ಡ್ ಇದೆ ಇವತ್ತೆಲ್ಲ, ಇದು ಆನ್ ರೆಕಾರ್ಡ್ ಇದೆ, ನಾನೇನು ಹೇಳಬೇಕಾಗಿಲ್ಲ, ಆನ್ ರೆಕಾರ್ಡ್ ಇದೆ. ಯತ್ನಾಳ್ ಅವರು ಕೊರೋನಾ ಸಂದರ್ಭದಲ್ಲಿ ಯಡಿಯೂರಪ್ಪ, ವಿಜಯೇಂದ್ರ ಮತ್ತು ಇನ್ನೊಬ್ಬರು ಯಾರೋ ಮಂತ್ರಿ ನಮ್ಮ ಸುಧಾಕರ್ ಅವರು ಈಗ MP ಇದ್ದಾರೆ, ಇವರು 2,000 ಕೋಟಿಗಿಂತ ಹೆಚ್ಚಿಗೆ ಹಗರಣ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಹೋಗಿ ಮಾರಿಷಸ್ನಲ್ಲಿ 10,000 ಕೋಟಿ ರೂಪಾಯಿ ಅಪ್ಪ ಮಗ ಹೋಗಿಟ್ಟು ಬಂದಾರ ಅಂತ ಹೇಳಿದ್ದಾರೆ. ಅದಕ್ಕೆ ಪದೇ ಪದೇ ಮಾರಿಷಸ್ಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಸುಳ್ಳದ?
ಅದಕ್ಕೆ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿರ್ಬೇಕು ಅವ್ರು, ಸ್ವಾಗತ ಮಾಡ್ತೀನಿ ಅದಕ್ಕೆ. ಆಮೇಲೆ ಬಳ್ಳಾರಿಗೆ ಹೋಗ್ತಾರೆ ಅಂದಾಗ ಸ್ವಾಭಾವಿಕವಾಗಿ ನಾವು ಹಿಂದೆ ಬಳ್ಳಾರಿ ಪಾದಯಾತ್ರೆ ಮಾಡಿದ್ವಿ, ಜನಾರ್ದನ್ ರೆಡ್ಡಿ ಗಣಿ ಲೂಟಿ, ಅದು ಒಂದು ಸಬ್ಜೆಕ್ಟ್ ಹಾಕ್ಕೊಂಡು ಯತ್ನಾಳು ಮಾಡಲಿ, ನಮ್ಮ ಸಂಪೂರ್ಣವಾದ ಹೃದಯಪೂರ್ವಕವಾಗ ಅವ್ರಿಗೆ ಬೆಂಬಲ ಇದೆ, ಪಕ್ಷಾತೀತವಾಗಿ ಅವರು ಈ ಮೂರು ವಿಷಯದಲ್ಲಿ ಅವರು ಹೋರಾಟ ಮಾಡಲಿ ಅಂಥೇಳಿ ನಾನು ಅವ್ರಿಗೆ ಬೆಂಬಲವನ್ನು, ಸಂಪೂರ್ಣವಾದ ಬೆಂಬಲವನ್ನು ಅವ್ರಿಗೆ ಕೊಡ್ತೀನಿ.
ಅಂದ್ರೆ ಈ ಪಾದಯಾತ್ರೆ ಕಾಂಗ್ರೆಸ್ ಪಾರಾಗಿ ನಡೀತಾ ಇರೋ ಪಾದಯಾತ್ರೆನ ಇದು? ಈಗ ಬಿಜೆಪಿ ನಡೆಸಕ್ ಹೊರಟಿರೋ ಪಾದಯಾತ್ರೆ.
ನೋಡಿ, ಕಾಂಗ್ರೆಸ್ಗೆ ಯಾರ್ದು ಅವಶ್ಯಕತೆ ಇಲ್ಲ, ಜನರ ಅವಶ್ಯಕತೆ ಇತ್ತು, ಜನ ನಮ್ಮ ಮತ ಹಾಕಿದಾರ. 136 ಸೀಟು ಬೃಹತ್ ಬಹುಮತ ಕೊಟ್ಟು ನಮ್ಗೆ ಆರಿಸಿ ಕಳಿಸಿದಾರೆ. ಈ BJPದಲ್ಲಿ A to Z 28 ಇದು ಇದಾವೆ, ಗುಂಪುಗಳಿದಾವೆ, ಅಲ್ಫಾಬೆಟಿಕಲಿ ರೇಟ ಈಕ ಹೆಂಗಂತಾರಲ್ಲ ಹಂಗೆ ಏನ್ರಿ ಹಂಗೆ ಗುಂಪುಗಳಿದಾವೆ.
ಸರ್, ಸಂಪುಟ ರಚನೆ.
ಸಂಪುಟ ರಚನೆ ಪುನಾರಚನೆ ಇದು ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಮತ್ತು ಕಾಂಗ್ರೆಸ್ ಹೈಕಮಾಂಡು ಮುಖ್ಯಮಂತ್ರಿಗಳು ಯಾವಾಗ ಮಾಡ್ಬೇಕಂತಾರ ಆವಾಗ ಆಗ್ತದೆ. ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಸರ್, ಇವತ್ತು ಮುಖ್ಯಮಂತ್ರಿಗಳು ಒಂದು ಸ್ಪಷ್ಟಪಡಿಸ್ಯಾರ.
ಆಮೇಲೆ ಮುಖ್ಯಮಂತ್ರಿಗಳು ಟೆಂಟೇಟಿವ್ ಆಗಿ ಮತ್ತೆ ರೀಕನ್ಫರ್ಮ್ ಮಾಡ್ತೀವಿ, 21ನೇ ತಾರೀಕಿಗೆ ಇವತ್ತು ಕೃಷ್ಣಗೆ ಆಲ್ಮಟ್ಟಿಗೆ ಬಾಗಿನ ಅರ್ಪಣೆಗೆ ಬರ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳು.
ಇವತ್ತು ಇಂಡಿಕೇಟ್ ಮಾಡಿದ್ದಾರೆ ಒಂದು ಡೇಟು, ಮೊನ್ನೆ ನಿನ್ನೆ ಬಿಟ್ಟು ಮೊನ್ನೆ ಇವತ್ತು 21ನೇ ತಾರೀಕಿಗೆ ಅಂಥೇಳಿ ತಯಾರು ಮಾಡ್ತಾಯಿದ್ದೀವಿ. ಅದು ಒಂದು ಟೆಂಟೇಟಿವ್ ಪ್ರೋಗ್ರಾಮ್ ಇವತ್ತೊಂದು ದಿವಸ ಇದೆ, ರೀಕನ್ಫರ್ಮ್ ಮಾಡಿ ನಿಮ್ಗೆ ಹೇಳ್ತೇನೆ. ಬಟ್ ಟೆಂಟೇಟಿವ್ ಆಗಿ ಇವತ್ತೊಂದು 21ಕ್ಕೆ ಬಹುತೇಕ ಅವರು ಬಾಗಿನ ಅರ್ಪಣೆಗೆ ಬರ್ತಾರೆ. ಮತ್ತೊಮ್ಮೆ ರೀಕನ್ಫರ್ಮ್ ಮಾಡಿ ನಿಮ್ಗೆ ಹೇಳ್ತೀವಿ. ಇವತ್ತು ಬಹುಶಃ ರೀಕನ್ಫರ್ಮ್ ಡೇ ಇದ್ದಂಗೆ ಇದೆ, ಕನ್ಫರ್ಮ್ ಡೇ ಇವತ್ತು ದಿವಸ 21ನೇ ತಾರೀಕಿಗೆ ಬಾಗಿನ ಅರ್ಪಣೆ ಬರ್ತಾಯಿದೆ.
ಈಗ ದೇವೇಗೌಡರು.
ಯಾಕೆ ಬಿಡಿಪ್ಪ.